Welcome back to my channel ನನ್ನ ಸ್ನೇಹಿತರೆ. ಇಲ್ಲಿ ಏನು ಅಂದರೆ ಗುಪ್ಪಟ್ಟೆ ಸೊಪ್ಪು ಕಣ್ರಿ. ಇದು ನಮ್ಮ ಕಡೆಯೂ ಸಹ ತುಂಬ ಯೂಸ್ ಮಾಡ್ತಾರೆ ನೋಡಿ. ಈ ಗಿಡ ತುಂಬ ಬರೀ ಹಣ್ಣೇ ಕಣ್ರಿ. ಇವಾಗ ಇದ್ರದ್ದೊಂದು ಸೀಸನ್ನು. ಇದು ನಮ್ಮ ಕಡೆ ಎಲ್ಲ ಸೊಪ್ಪು ಮೊಸೊಪ್ಪಿಗೆಲ್ಲ ಯೂಸ್ ಮಾಡ್ತಾರೆ. ಒಂದೆರಡೆರಡು ಕಡ್ಡಿ ಅಂತ ಯೂಸ್ ಮಾಡೇ ಮಾಡ್ತಾರೆ. ಇದು ಫಾರಿನಲ್ಲಿ ಎಷ್ಟು ಟ್ರೆಂಡ್ ಆಗಿದೆ ಅಂದರೆ ಇದನ್ನು ಬುಷ್ ಫ್ರೂಟ್ ಅಂತಲೂ ಸಹ ಕರೀತಾರೆ. ಇದು ಯಾವ ಥರ ಇರುತ್ತೆ ಅಂದರೆ ಈ ಟೊಮೊಟೊ ಇರುತ್ತಲ್ಲ ಹಾಗೆ ಒಂದು ಚರಿ ಟೊಮೊಟೊ ಅಂತ ಗೊತ್ತೇ ಇರುತ್ತಲ್ಲ ಸ್ನೇಹಿತರೆ ನಿಮಗೆ, ಆ ಚರಿ ಟೊಮೊಟೊ ಥರನೇ ಇರುತ್ತೆ. ಮತ್ತು ಅಷ್ಟೇ ಟೇಸ್ಟು ಸಹ ಇರುತ್ತೆ ಕಣ್ರಿ. ತುಂಬ ಬಿಸಿಲಿದೆ, ವೀಡಿಯೋ ಮಾಡ್ತಾಯಿದ್ದೀನಿ, ಅದು ನೀಟಾಗಿ ಬರ್ತಾಯಿದೆಯೋ ಬರ್ತಾ ಇಲ್ವೋ ಗೊತ್ತಿಲ್ಲ. ಮಾತ್ರ ಈ ಗಿಡ ಅಂತೂ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಂದರೆ ಇದನ್ನು ಇಂಡ್ಯಾದಿಂದ ಫಾರಿನ್ಗೆ ಇದು ಮಾಡ್ತಾಯಿದ್ದಾರೆ ಕಣ್ರಿ. ಇದು ಈ ಹಣ್ಣು ಬೆಲೆ ಬಂದು ಒಂದು ಕೆ ಜಿಗೆ ಹದಿನೇಳು ಸಾವಿರ ರೂಪಾಯಿ ಈ ಹಣ್ಣಿನ ಬೆಲೆ ಬಂದು. ನಮ್ಮ ಇಂಡ್ಯಾದಲ್ಲಿ ಈ ಸತ್ತೆಲೆಲ್ಲ ಬೆಳೆದಿರುತ್ತೆ ಕಣ್ರಿ. ಹಾಂ, ನಾವೆಷ್ಟು ಗ್ರೇಟ್ ಅಲ್ವಾ? ಆಗಲಿ, ಇವಾಗ ಮುಂದಿನ ವಿಷಯಕ್ಕೆ ಹೋಗೋಣ. ಇದು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತಂದರೆ ಫಾರಿನವರೆಲ್ಲ ಏನಕ್ಕೆ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಡಯಾಬಿಟಿಸ್ಗೆ ಮತ್ತು ಈ ಹೈ ಕೊಲೆಸ್ಟ್ರಾಲ್ ಇರುತ್ತಲ್ಲ, ಕೊಲೆಸ್ಟ್ರಾಲ್ ಅನ್ನೋದನ್ನು ನೀರು ಥರ ಕರಗಿಸ್ಬಿಡುತ್ತಂತೆ ಕಣ್ರಿ ಸ್ನೇಹಿತರೆ. ಇದು ಒಂದು ಹಣ್ಣು ಹುಡ್ಕೋಣ ತಡೀರಿ. ನೋಡಿ ಸ್ನೇಹಿತರೆ, ಹಣ್ಣು ಒಂದು ಹುಡ್ಕಿದ್ದೀನಿ ಕಣ್ರಿ. ಇದು ಹಣ್ಣಾಯಿತು ಅಂದರೆ ಇದ್ರ ಸಿಪ್ಪೆ ಸಹ ಕಪ್ಪಗಾಗುತ್ತೆ. ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಟೇಸ್ಟು ಸಹ ಮಾಡ್ತೀನಿ ಯಾವ ಥರ ಇದೆ ಅಂತ ಹೇಳುವೆ. ನೋಡಿ ಸ್ನೇಹಿತರೆ, ಡಿಟ್ಟೋ ಟೊಮೊಟೊ ಹಣ್ಣು ಹಣ್ಣು ಥರನೇ ಇದೆ ಕಣ್ರಿ. ಒಂದು ಒಂದು ಲೈಟಾಗಿ ಒಂದು ಸ್ವಲ್ಪ ಹುಳಿ ಮತ್ತು ತುಂಬ ಸ್ವೀಟಾಗಿದೆ ಕಣ್ರಿ, ತುಂಬ ಚೆನ್ನಾಗಿದೆ. ನೋಡಿ ಸ್ನೇಹಿತರೆ, ಒಂದು ಹಣ್ಣು ತಿಂದು ಖಾಲಿನೇ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಕಣ್ರಿ. ಹಾಗೆ ಇದನ್ನು ಯೂಸ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ ಇದರಲ್ಲಿ ನಮ್ಗೆ ಇಷ್ಟೊಂದು ಬೆನಿಫಿಟ್ ಇದೆ ಅಂತ ಅಂದಮೇಲೆ ನಾವೇನು ಸಾವಿರಾರು ರೂಪಾಯಿ ಕೊಟ್ಟು ಕೊಂಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಮಗೆ ಹಳ್ಳಿ ಜನಗಳಿಗಂತೂ ಇಲ್ಲೇ ಮನೆ ಅಕ್ಕಪಕ್ಕ ನೋಡಿ ಎಷ್ಟು ಕಾಯಿ ಬಿಟ್ಟಿದೆ ನೋಡಿ. ಎಲ್ಲ ಹಣ್ಣಾಗುತ್ತೆ ಅಂತ ಇಲ್ಲ, ಕೆಲವೊಂದೆಲ್ಲ ಹಣ್ಣಾಗುತ್ತೆ ನೋಡಿ. ಎಷ್ಟೊಂದು ಕಾಯಿದೆ, ಹಣ್ಣು ಆಗುತ್ತೆ, ಎಲ್ಲ ಕಿತ್ಕೊಳ್ಳಿ. ಇದನ್ನು ಸೊಪ್ಪಲ್ಲೆಲ್ಲ ಹಾಕಿ ಮೊಸೊಪ್ಪು ಟೈಪು ಎಲ್ಲ ಬೆರಕೆ ಸೊಪ್ಪಲ್ಲೆಲ್ಲ ಹಾಕಿ ಸಾಂಬಾರು ಮಾಡ್ಬೋದು. ನಿಮಗೆ ಈ ಇನ್ಫಾರ್ಮೇಷನು ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.